ಭಗವದ್ಗೀತೆ ಅಧ್ಯಾಯ 5, ಕರ್ಮಸನ್ಯಾಸಯೋಗ, ಶ್ಲೋಕ 3. ಜ್ಞೇಯ ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಮಹಾಬಾಹೋ, ಹೇ ಅರ್ಜುನನೇ, ಯಹ ಯಾವ ಪುರುಷನು, ನ ದ್ವೇಷ್ಟಿ ದ್ವೇಷಿಸುವುದಿಲ್ಲವೋ, ನ ಕಾಂಕ್ಷತಿ ಬಯಸುವುದಿಲ್ಲವೋ, ಸಹ ಆ ಕರ್ಮಯೋಗಿಯು, ನಿತ್ಯ ಸನ್ಯಾಸಿ ಸದಾ ಸನ್ಯಾಸಿ ಎಂದೇ, ಜ್ಞೇಯ ತಿಳಿಯಲು ಯೋಗ್ಯನಾಗಿದ್ದಾನೆ. ಹಿ ಏಕೆಂದರೆ, ನಿರ್ದ್ವಂದ್ವ ರಾಗದ್ವೇಷಾದಿ ದ್ವಂದ್ವಗಳಿಂದ ರಹಿತನಾದ, ಸುಖಂ ಸುಖಪೂರ್ವಕವಾಗಿ, ಬಂಧಾತ್ ಸಂಸಾರ ಬಂಧನದಿಂದ, ಪ್ರಮುಚ್ಯತೆ ಮುಕ್ತನಾಗಿ ಬಿಡುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಹೇ ಅರ್ಜುನನೇ, ಯಾವ ಪುರುಷನು ದ್ವೇಷಿಸುವುದಿಲ್ಲವೋ ಮತ್ತು ಯಾವುದನ್ನು ಬಯಸುವುದಿಲ್ಲವೋ ಆ ಕರ್ಮಯೋಗಿಯು ಸದಾ ಸನ್ಯಾಸಿಯೆಂದೇ ತಿಳಿಯಲು ಯೋಗ್ಯನಾಗಿದ್ದಾನೆ. ಏಕೆಂದರೆ ರಾಗ ದ್ವೇಷಾದಿ ದ್ವಂದ್ವಗಳಿಂದ ರಹಿತನಾದ ಪುರುಷನು ಸುಖಪೂರ್ವಕವಾಗಿ ಸಂಸಾರ ಬಂಧನದಿಂದ ಮುಕ್ತನಾಗಿ ಬಿಡುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ, ವಿವರಣೆ ಹೀಗಿದೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಕರ್ಮಯೋಗವು ಕರ್ಮ ಸನ್ಯಾಸಕ್ಕಿಂತ ಶ್ರೇಷ್ಠ ಹೇಗೆ ಎಂಬುದನ್ನು ಇಲ್ಲಿ ವಿವರಿಸಿದೆ. ಸನ್ಯಾಸಿ ಯಾರು ಎಂಬುದನ್ನು ಕೃಷ್ಣನು ನಿರೂಪಿಸುವ ರೀತಿ ನೋಡಿ. ಬಾಹ್ಯ ಸಂಸಾರಕ್ಕಿಂತ ಆಂತರಿಕ ಮಾನಸಿಕ ಸ್ಥಿತಿಗೆ ಹೆಚ್ಚಿನ ಪ್ರಾಧಾನ್ಯವನ್ನು ಅವನು ಕೊಡುತ್ತಾನೆ. ಭಗವಂತನ ಪ್ರಕಾರ ಯಾರಿಗೆ ರಾಗದ್ವೇಷಗಳು ಇರುವುದಿಲ್ಲವೋ ಅವನು ಸನ್ಯಾಸಿ. ರಾಗ ಮತ್ತು ದ್ವೇಷ, ಸೋಲು ಮತ್ತು ಗೆಲುವು, ಸುಖ ಮತ್ತು ದುಃಖ ಮುಂತಾದ ದ್ವಂದ್ವಗಳು ಮನಸ್ಸಿನ ಎರಡು ಮುಖಗಳು. ಮನಸ್ಸು ಈ ಎರಡು ಗುಣಗಳಿಂದ ಬದುಕಿನ ಅನುಭವಗಳನ್ನು ಪಡೆಯುತ್ತದೆ. ಮನಸ್ಸು ಪ್ರಪಂಚದ ವಸ್ತುಗಳನ್ನು ಒಂದಕ್ಕೊಂದು ಹೋಲಿಸಿ ನೋಡಿ ಇದು ಒಳ್ಳೆಯದು, ಇದು ಕೆಟ್ಟದ್ದು ಎಂದು ಹೇಳುತ್ತದೆ. ಈ ಹೋಲಿಸಿ ನೋಡುವ ಗುಣ ಮನಸ್ಸಿಗೆ ಸ್ವಾಭಾವಿಕವಾದುದು. ಬೆಳಕು ಎಂದು ನಾವು ಹೇಳಬೇಕಾದರೆ ಕತ್ತಲಿನ ಜ್ಞಾನಕ್ಕೆ ಹೋಲಿಸಿದಾಗ ಮಾತ್ರ ಸಾಧ್ಯ. ಇದು ನಮ್ಮೆಲ್ಲರ ಅನುಭವ. ಮನಸ್ಸು ಮತ್ತು ಬುದ್ಧಿ ಯಾವುದೇ ಜ್ಞಾನ ಪಡೆಯಲು ಹೋಲಿಸಿ ನೋಡುವುದೆಂದೇ ವಿಧಾನವಾದರೆ, ಈಗ ಆ ಗುಣಗಳನ್ನು ಬಿಡುವುದೆಂದರೆ ಮನಸ್ಸು ಬುದ್ಧಿಯನ್ನೇ ಸ್ಥಗಿತಗೊಳಿಸಿದ ಹಾಗೆ.
ಭೂಮಿಯ ಮೇಲೆ ಓಡಾಡುವ ವಾಹನ ಕಾರು, ಅದನ್ನು ನೀರಿನ ಮೇಲೆ ಬಳಸಲಾಗುವುದಿಲ್ಲ. ನಾನು ಸಾಗರದಲ್ಲಿ ಯಾನ ಮಾಡುತ್ತಿದ್ದರೆ ಖಂಡಿತವಾಗಿಯೂ ನಾನು ಕಾರಿನಲ್ಲಿ ಹೋಗುತ್ತಿಲ್ಲ, ನೀರಿನಲ್ಲಿ ತೇಲುವ ದೋಣಿಯನ್ನು ಬಳಸುತ್ತಿದ್ದೇನೆ ಎಂದಂತಾಯಿತು. ಅದೇ ರೀತಿ ಹೋಲಿಸಿ ನೋಡುವ ಗುಣವನ್ನು ಬಿಟ್ಟು ಬಿಟ್ಟು ನಾನು ಮನಸ್ಸು ಬುದ್ಧಿಯನ್ನು ಬಳಸಬೇಕೆಂದಾಯಿತು. ಅದರ ಅರ್ಥ ಏನೆಂದರೆ ಮನಸ್ಸು ಬುದ್ಧಿಯನ್ನು ದಾಟಿ ಆ ಕಡೆ ಹೋಗುವುದು ಎಂದರ್ಥ. ಅಂತಹವನು ನಿಜವಾದ ಸನ್ಯಾಸಿ ಎಂದು ಈ ಶ್ಲೋಕ ಹೇಳುತ್ತದೆ. ಇದೇನು ಸುಲಭದ ಕೆಲಸವಲ್ಲ. ಜಗತ್ತಿನ ಎಲ್ಲ ವಸ್ತುಗಳು ನಶ್ವರವಾದುವು ಎಂಬ ಜ್ಞಾನ ದೃಷ್ಟಿಯನ್ನು ಪಡೆಯಬೇಕು. ಆಗ ದ್ವಂದ್ವಗಳಿಂದ ಮುಕ್ತಿಯನ್ನು ಪಡೆದಂತೆ. ಇಲ್ಲಿ ಸನ್ಯಾಸಿಯನ್ನು ನಿರೂಪಿಸುವಾಗ ಸಾಧಕನಿಗೆ ನಿರಾಶೆಯ ಚಿತ್ರವನ್ನೇನೂ ಕೃಷ್ಣನು ತೋರಿಸಲು ಪ್ರಯತ್ನಿಸುತ್ತಿಲ್ಲ. ಅರ್ಜುನನ ಬೆಳವಣಿಗೆಯ ದೃಷ್ಟಿಯನ್ನು ಕೃಷ್ಣನು ತನ್ನ ಮನಸ್ಸಿನಲ್ಲಿಟ್ಟುಕೊಂಡಿದ್ದಾನೆ. ಪಾಂಡವ ರಾಜಕುಮಾರನ ಮನಸ್ಸು ಕರ್ಮಸನ್ಯಾಸಕ್ಕೆ ಒಲಿಯುತ್ತಿತ್ತು. ಅದನ್ನು ತಡೆಹಿಡಿಯಲು ಪರಮಾತ್ಮನು ಈ ಉಪಾಯವನ್ನು ಹೂಡಿದ್ದಾನೆ.